multimeter ಬೇಗ ಹಾಳಾಗಬಾರ್ದು ಅಂತಂದರೆ ಕೆಲವು ಸೇಫ್ಟಿ ಟಿಪ್ಸ್ ಹೇಳ್ತೀನಿ. ಎಲ್ಲರಿಗೂ ಬರೋ
ಹಾಯ್ ಫ್ರೆಂಡ್ಸ್, ನಾನಿವತ್ತು ಈ ಡಿಜಿಟಲ್ ಮಲ್ಟಿಮೀಟರ್ನ ಹೇಗೆ ಯೂಸ್ ಮಾಡೋದಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಶನ್. ಈ digital multimeter ನಾನು ಆಫ್ಲೈನಲ್ಲಿ ತಗೊಂಬಂದೆ 200 ರುಪೀಸ್ ಕೊಟ್ಟು. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಂತಂದರೆ 250 ಅಥವಾ 300 ಕೊಟ್ಟರು ಪರ್ಚೇಸ್ ಮಾಡಿದ್ರೆ ವ್ಯಾಲ್ಯೂ ಫಾರ್ ಮನಿನೇ. ಅದಕ್ಕಿಂತ ಜಾಸ್ತಿ ಕೊಟ್ಟು ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅಷ್ಟಕ್ಕೊಂದು ದುಡ್ಡು ಕೊಟ್ಟು ತಗೊಂಡ್ರೆ ಅದು ವ್ಯಾಲ್ಯೂ ಫಾರ್ ಮನಿ ಆಗಲ್ಲ ಅದು. ಅದಕ್ಕೆ ಇದರ ಎಕ್ಸ್ಪ್ಲೇನ್ ವಿಡಿಯೋ ಶುರು ಮಾಡೋಣ ಬನ್ನಿ.
ಇದನ್ನು ನಾನು ಆಫ್ಲೈನಲ್ಲಿ ತಗೊಂಬಂದೆ. ಆಫ್ಲೈನಲ್ಲಿ ತಗೊಂಡ್ರೆ ನಾವು ಅಲ್ಲೇ ಓಪನ್ ಮಾಡಿ ಚೆಕ್ ಮಾಡ್ತೀವಲ್ಲ, ನಾನು ಕೂಡ ಅಲ್ಲೇ ಓಪನ್ ಮಾಡಿ ಚೆಕ್ ಮಾಡಿದೆ. ಈ ಬ್ಲ್ಯಾಕ್ ಆ್ಯಂಡ್ ರೆಡ್ ವೈರ್ನ ಪ್ರಾಪ್ಸ್ ಅಂತೀವಿ. ಇವು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ವೈರ್ ಇದ್ದಂಗೆ. ಈ multimeter ಹಿಂದೆ ಎರಡು ಸ್ಕ್ರೂ ಇರ್ತವೆ. ಇದು ಬಿಚ್ಚಿದರೆ ಇದರ ಒಳಗಡೆ 9 ವೋಲ್ಟ್ಸ್ ಬ್ಯಾಟ್ರಿ ಇರುತ್ತೆ. ಬ್ಯಾಟ್ರಿ ವರ್ಕ್ ಮಾಡೋದು ನಿಲ್ಲಿಸಿದರೆ ಇದನ್ನು ತೆಗೆದು ಹೊಸ ಬ್ಯಾಟ್ರಿ ಹಾಕಿ ಹಾಕ್ಬೋದು. ಇದನ್ನು ಟಾಗಲ್ ಅನ್ನುತ್ತಾರೆ. ಇದನ್ನು ಮೂಡ್ಸ್ ಚೇಂಜ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಇದರಲ್ಲಿ ಯಾರೋ ಇದೆಯಲ್ಲ, ಅದು ಮೂಡ್ಸ್ನ ಸೆಲೆಕ್ಟ್ ಮಾಡಿಕೊಳ್ತೀವಿ. ಈ ಸೈಡ್ ಇದೆಯಲ್ಲ 750 ವೋಲ್ಟ್ಸ್ ಮತ್ತು 200 ವೋಲ್ಟ್ಸ್ ಇದೆಯಲ್ಲ, ಇದು AC ಕರೆಂಟ್ನ ಚೆಕ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಮತ್ತು ಈ ಸೈಡ್ 1000 ವೋಲ್ಟ್ಸ್, 200 ವೋಲ್ಟ್ಸ್ ಮತ್ತು 20 ವೋಲ್ಟ್ಸ್ ಇದೆಯಲ್ಲ, ಇದು DC current check ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. 2000K ಮತ್ತು 200K, 20K, 2200 ಇದೆಯಲ್ಲ, ಇದು ರೆಸಿಸ್ಟೆನ್ಸ್ನ ವ್ಯಾಲ್ಯೂನ ಚೆಕ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಮತ್ತು ಇಲ್ಲಿ ಎ ಅಂತ ಇದೆಯಲ್ಲ, ಇದನ್ನು ಆ್ಯಂಪಿಯರ್ ಚೆಕ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಇಲ್ಲಿ ನಿಮಗೆ ಕೆಳಗಡೆ 3 ಹೋಲ್ ಕಾಣ್ತಾ ಇದ್ದಾವೆ. ಇದರೊಳಗಡೆ ಪ್ರಾಪ್ಸ್ನ ಇಡ್ತೀವಿ. ಕೆಳಗಡೆ ಇರೋದು ಕಾಮನ್ ಪೋರ್ಟ್. ಇದರಲ್ಲಿ ಈ ಬ್ಲ್ಯಾಕ್ ಪ್ರಾಪ್ನ ಅಂದರೆ ನೆಗೆಟಿವ್ ವೈರ್ನ ಇಡ್ತೀವಿ. ಆಮೇಲೆ ಪಾಸಿಟಿವ್ ವೈರ್ ಅಂತಂದರೆ ಈ ರೆಡ್ ಪ್ರಾಪ್ನ ಮೇಲ್ಗಡೆ ಇಡ್ತೀವಿ. ಇಲ್ಲಿ ಮೇಲೆ ಇದೆಯಲ್ಲ, ಇದು ಫಸ್ಟ್ ಇದೆಯಲ್ಲ, ನಾವು 10 ಆ್ಯಂಪರ್ಗಿಂತ ಜಾಸ್ತಿ ಕರೆಂಟ್ನ ಮೆಜರ್ ಮಾಡ್ತೀವಿ ಅಂದರೆ ಈ ಪಾಸಿಟಿವ್ ವೈರ್ ತಗೊಂಡು ಮೇಲ್ಗಡೆ ಇಡಬೇಕು. ಈ ಬ್ಯಾಟ್ರಿ ವೋಲ್ಟ್ಸ್ ಎಷ್ಟಿರುತ್ತಂತ ನಿಮಗೆ ಗೊತ್ತಿರುತ್ತೆ. ಇದರ ಬ್ಯಾಟ್ರಿ ವೋಲ್ಟ್ಸ್ ಬಂದು 9 ವೋಲ್ಟ್ಸ್ ಇರುತ್ತೆ. ಇಲ್ಲಿ ನಿಮಗೆ 1000 ವೋಲ್ಟ್ಸ್, 200 ವೋಲ್ಟ್ಸ್, 20 ವೋಲ್ಟ್ಸ್ ಮತ್ತು 2000 ಮಿಲಿ ವೋಲ್ಟ್ಸ್ ಮತ್ತು 200 ಮಿಲಿ ವೋಲ್ಟ್ಸ್ ಕಾಣ್ತಾ ಇದೆ. ಈ ಬ್ಯಾಟ್ರಿ ವ್ಯಾಲ್ಯೂ ನಿಮಗೆ ಗೊತ್ತೇ ಇರುತ್ತೆ 9 ವೋಲ್ಟ್ಸ್ ಅಂತ. 9 ವೋಲ್ಟ್ಸ್ಗಿಂತ 20 ವೋಲ್ಟ್ಸ್ ಇದೆ. 20 ವೋಲ್ಟ್ಸ್ಗೆ ಇದನ್ನ ಸ್ವಿಚ್ ಮಾಡಿಕೊಳ್ಬೇಕು. ಅಂದರೆ ನಾವು ಯಾವುದೇ ಬ್ಯಾಟ್ರಿ ವ್ಯಾಲ್ಯೂನ ಚೆಕ್ ಮಾಡ್ತೀವಂದರೆ ಆ ಬ್ಯಾಟ್ರಿ ವೋಲ್ಟ್ಸ್ಗಿಂತ ಜಾಸ್ತಿ ಇರಬೇಕು ನಾವಿಲ್ಲಿ ಇಟ್ಕೊಳ್ಳೋದು. ನಾನಿವಾಗ 9 ವೋಲ್ಟ್ಸ್ ಬ್ಯಾಟ್ರಿ ಅಂದರೆ ನಾನಿಲ್ಲಿ 20 ವೋಲ್ಟ್ಸ್ಗೆ ಸ್ವಿಚ್ ಮಾಡಿದ್ದೇನೆ. ನಾನಿವಾಗ ಇದನ್ನ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಪಾಸಿಟಿವ್ ಪಾಸಿಟಿವ್ಗೆ ಮತ್ತು ನೆಗೆಟಿವ್ ನೆಗೆಟಿವ್ಗೆ ಕೊಡ್ರಿ. ನೆಗೆಟಿವ್ ಅಂದರೆ ಈ ಬ್ಲ್ಯಾಕ್ ಪ್ರಾಪ್ ಬರುತ್ತೆ, ಪಾಸಿಟಿವ್ ಅಂದರೆ ಈ ರೆಡ್ ಪ್ರಾಪ್ ಇಡಬೇಕು. ನಾನಿವಾಗ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ 7.6162 ಅಂತ ತೋರಿಸ್ತಾ ಇದೆ, ಅಂದರೆ 2 ವೋಲ್ಟ್ಸ್ ಇಲ್ಲಿ ಕಮ್ಮಿ ಆಗಿದೆ.
ಇಲ್ಲಿ 20 ವೋಲ್ಟ್ಸ್ಗೆ ಇಟ್ಟರೆ ವ್ಯಾಲ್ಯೂ ತೋರಿಸಿತು. 20 ವೋಲ್ಟ್ಸ್ಗಿನ ಕಮ್ಮಿ ಇಟ್ಟರೆ ಇಲ್ಲಿ ಏನಾಗುತ್ತೆ ಅಂತ ನಾನು ಇವಾಗ ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಸಿಂಗಲ್ ಡಿಜಿಟ್ 1 ಅಂತ ಬಂದಿದೆ. ಸಿಂಗಲ್ ಡಿಜಿಟ್ 1 ಅಂತ ಬಂದರೆ ಎರರ್ ಅಂತ ಅರ್ಥ. ಸ್ವಲ್ಪ ಕಾಸ್ಟ್ಲಿಯಲ್ಲಿ digital multimeter ತಗೊಂಡ್ರೆ ಅಲ್ಲಿ ಎರರ್ ಅಂತಲೇ ತೋರಿಸುತ್ತೆ. ನೋಡ್ರಿ, ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ 1 ಅಂತ ಕಾಣ್ತಾ ಇದೆ, ಅಂದರೆ ಎರರ್ ಅಂತ ಅರ್ಥ. ನಾನು ನಿಮಗೆ ಪಾಸಿಟಿವ್ ಪಾಸಿಟಿವ್ ಮತ್ತು ನೆಗೆಟಿವ್ ನೆಗೆಟಿವ್ ಕೊಟ್ಟು ಚೆಕ್ ಮಾಡ್ಬೇಕಂತ ಹೇಳಿದೆ. ನಾನಿವಾಗ ಅಪೋಸಿಟ್ ಡೈರೆಕ್ಷನ್ ಅಂದರೆ ಪಾಸಿಟಿವ್ ನೆಗೆಟಿವ್ಗೆ ನೆಗೆಟಿವ್ ಪಾಸಿಟಿವ್ ಕೊಟ್ಟರೆ ಏನಾಗುತ್ತೆ ಅಂದರೆ ಮೈನಸ್ ವ್ಯಾಲ್ಯೂ ಇಲ್ಲಿ ಡಿಫೈನ್ ಮಾಡುತ್ತೆ. ನೋಡ್ರಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು -7.91 ವೋಲ್ಟ್ಸ್ ಅಂತ ತೋರಿಸ್ತಾ ಇದೆ ಇಲ್ಲಿ. ಅಂದರೆ ಪಾಸಿಟಿವ್ ಪಾಸಿಟಿವ್ಗೆ ನೆಗೆಟಿವ್ ನೆಗೆಟಿವ್ ಕೊಟ್ಟರೆ ಪ್ಲಸ್ಸಲ್ಲಿ ಡಿಫೈನ್ ಮಾಡುತ್ತೆ, ಮೈನಸ್ಸಲ್ಲಿ ಕೊಟ್ಟರೆ ಇದು ನೆಗೆಟಿವಲ್ಲಿ ಡಿಫೈನ್ ಮಾಡುತ್ತೆ. ನಿಮಗೆ ಇಲ್ಲಿ ರೆಸಿಸ್ಟೆನ್ಸ್ ಸಿಂಬಲ್ ಕಾಣ್ತಾ ಇರ್ಬೋದು. ನಾವಿವಾಗ ರೆಸಿಸ್ಟೆನ್ಸ್ ವ್ಯಾಲ್ಯೂನ ಚೆಕ್ ಮಾಡೋಣ. ನಾನಿವಾಗ ನನ್ನ ಹತ್ರ 1000 ರೆಸಿಸ್ಟೆನ್ಸ್ ಇದೆ. ಇಲ್ಲಿ 1000ಗೆ ಅಂದರೆ 2000 ಇಟ್ಕೊಳ್ಬೇಕು. ಇಲ್ಲಿ 1000 ರೆಸಿಸ್ಟೆನ್ಸ್ ಇದು. ನೋಡ್ರಿ, ಇಲ್ಲಿ ತೋರಿಸ್ತೀನಿ. ರೆಸಿಸ್ಟೆನ್ಸ್ ವ್ಯಾಲ್ಯೂ ಅನ್ನೋದು ಎಕ್ಸಾಕ್ಟಾಗಿ ಬರೋದಿಲ್ಲ, ಹೆಚ್ಚಿಗೆನ ಆಗ್ಬೋದು ಇಲ್ಲ ಕಮ್ಮಿನ ಆಗ್ಬೋದು ರೆಸಿಸ್ಟೆನ್ಸ್ ವ್ಯಾಲ್ಯೂ. ಇಲ್ಲಿ ನಿಮಗೆ ಡಯೋಡ್ ಸಿಂಬಲ್ ಮೇಲೆ ಬಜಾರ್ ಸಿಂಬಲ್ ಕಾಣ್ತಿರ್ಬೋದು, ಇದು ಮೇನ್. ಇಲ್ಲಿ ನನ್ನ ಹತ್ರ ಡಯೋಡ್ ಇಲ್ಲ, ಡಯೋಡ್ ಚೆಕ್ ಮಾಡ್ತಿದ್ದೆ, ನನ್ನ ಹತ್ರ ಇಲ್ಲ. ಇಲ್ಲಿ ಬಜಾರ್ ಸಿಂಬಲ್ ಇದೆಯಲ್ಲ, ಇದನ್ನ ಹೇಗೆ ಯೂಸ್ ಮಾಡ್ತಾರೆ? ಕಂಟಿನ್ಯೂಟಿ ಚೆಕ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಈ ವಯರ್ ಕನೆಕ್ಷನ್ ಕಟ್ಟಾಗಿದೆ ಅಂತಂದರೆ ಇದು ನಾನು ಈ ಕಡೆ ಒಂದು ಪ್ರಾಪ್ ಈ ಕಡೆ ಒಂದು ಪ್ರಾಪ್ ಇಟ್ಟಾಗ ಬಜಾರ್ ಒಡೆದುಕೊಳ್ಳೋದಿಲ್ಲ. ಅದೇ ಕನೆಕ್ಷನ್ ಕರೆಕ್ಟ್ ಇದ್ದರೆ ಬಜಾರ್ ಒಡೆದುಕೊಳ್ಳುತ್ತದೆ. ಹೇಗೆ ಅಂತ ತೋರಿಸ್ತೀನಿ ನೋಡಿರಿ. ನೀವು ಯಾವ ಸೈಡ್ ಬೇಕಾದ್ರೂ ಯಾವ ಪ್ರಾಪನ್ನು ಇಡ್ರಿ, ನಿಮಗೆ ಕೇಳಿಸ್ತಿರ್ಬೋದು ಅಂದ್ಕೊಂಡಿದ್ದೀನಿ ನಾನು. ನನ್ನ ಹತ್ರ ಒಂದು ಸಣ್ಣ LED bulb ಇದೆ, ಅದನ್ನ ಈ ಕಂಟಿನ್ಯೂಟಿಯಲ್ಲಿ ಚೆಕ್ ಮಾಡ್ತೀನಿ ನೋಡಿರಿ. ಇದು ಗ್ಲೋ ಆಗ್ತಿದೆ. ಪಾಸಿಟಿವ್ ಪಾಸಿಟಿವ್ಗೆ ನೆಗೆಟಿವ್ ನೆಗೆಟಿವ್ ಕೊಟ್ಟರೆ ಮಾತ್ರ ಆಗುತ್ತೆ, ಪಾಸಿಟಿವ್ ನೆಗೆಟಿವ್ಗೆ ನೆಗೆಟಿವ್ ಪಾಸಿಟಿವ್ ಕೊಟ್ಟರೆ ಆದ ಕಾರಣ ಹತ್ತಲ್ಲ. ನೋಡಿರಿ, ಇಲ್ಲಿ ಪಾಸಿಟಿವ್ ಪಾಸಿಟಿವ್ ಕೊಟ್ಟೆ, ನೆಗೆಟಿವ್ ನೆಗೆಟಿವ್ ಕೊಟ್ಟರೆ ಮಾತ್ರ ಇಲ್ಲಿ ಹತ್ತುತ್ತಾ ಇದೆ ಇದು. ಇಲ್ಲಿ ನಿಮಗೆ ಕಾಣ್ತಿದೆಯಲ್ಲ, ಇದೊಂದು ಸಿಂಬಲ್ ಮತ್ತು HF ಅಂತಂತ, ಇವೆರಡೂ ವೇಸ್ಟು. ಇಲ್ಲಿ ನಿಮಗೆ ಕಾಲಮ್ನಲ್ಲಿ ಇದೆಯಲ್ಲ, ಈ ಸೈಡು ಲೆಫ್ಟ್ ಸೈಡಲ್ಲಿ NPN ಮತ್ತು PNP ಅಂತ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಅಂದರೆ ಜನರಲ್ ಆಗಿ ಇರ್ತಾವಲ್ಲ PC54 transistor ಇರ್ತಾವಲ್ಲ, ಅದರ ಡೇಟಾ ವ್ಯಾಲ್ಯೂ ಚೆಕ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಇದು ನಮಗೇನು ಯೂಸ್ ಇಲ್ಲ. ಇಲ್ಲಿ ಮೇಲ್ಗಡೆ AC current ಮತ್ತು ಆ್ಯಂಪಿಯರ್ ಅಂತ ಇದೆ. ಇಲ್ಲಿ AC ಕರೆಂಟ್ನಲ್ಲಿ 750 ವೋಲ್ಟ್ಸ್ ಮತ್ತು 200 ವೋಲ್ಟ್ಸ್ ಇದೆಯಲ್ಲ, ನಾವು ಇವಾಗ AC ಕರೆಂಟ್ನ ಚೆಕ್ ಮಾಡೋಣ. AC current check ಮಾಡ್ತೀವಿ ಅಂದರೆ ಎಲ್ಲರ ಮನೆಯಲ್ಲಿ ನಾರ್ಮಲ್ ಆಗಿ 250 ವೋಲ್ಟ್ಸ್ ಬರುತ್ತೆ. 250 ವೋಲ್ಟ್ಸ್ ಅಂದರೆ 200 ಇಡಬಾರ್ದು, 750 ವೋಲ್ಟ್ಸ್ಗೆ ಇಟ್ಟು ಅದನ್ನ ಚೆಕ್ ಮಾಡಬೇಕು. ಇಲ್ಲಿ ರೆಡ್ ಕಲರ್ ಕಾಣ್ತಿದೆಯಲ್ಲ 750 ವೋಲ್ಟ್ಸ್ ಅಂತ, ಇದರ ಮೇಲೆ ಇಡಬೇಕು. ಸ್ವಲ್ಪ ಕಾಸ್ಟ್ಲಿಯಲ್ಲಿ digital multimeter ತಗೊಂಡ್ರೆ ಇಲ್ಲಿ ಹೈ ವೋಲ್ಟೇಜ್ ಅಂತ ತೋರಿಸುತ್ತೆ. ನಾನು ಈ ಪ್ರಾಪ್ನ ಈ ಟರ್ಮಿನಲ್ ಒಳಗಡೆ ಇಡುತ್ತೇನೆ. ನೀವು ಇಡುವಾಗ ಭಾಳ ಹುಷಾರಾಗಿ ಇಡಿರಿ, ಈ ಮೆಟಲ್ ಯಾವುದೇ ಕಾರಣಕ್ಕೂ ಟಚ್ ಮಾಡಬೇಡಿರಿ.
ಮಾಡಿದರೆ ನಿಮ್ಮ ಕತೆ ಮುಗೀತಂತ ಅರ್ಥ. ನಮ್ಮ ಮನೆಯಲ್ಲಿ 250 ವೋಲ್ಟ್ಸ್ ಬರ್ತಾ ಇದೆ. 250 ವೋಲ್ಟ್ಸ್ 240, 230 ಪ್ಲಸ್ಸೇ ತೋರಿಸ್ತಿದೆ. ಈ digital multimeter ಬೇಗ ಹಾಳಾಗಬಾರ್ದಂತಂದರೆ ಕೆಲವು ಸೇಫ್ಟಿ ಟಿಪ್ಸ್ ಹೇಳ್ತೀನಿ. ಎಲ್ಲರಿಗೂ ಬರೋ ಮೇಜರ್ ಪ್ರಾಬ್ಲಮ್ ಏನಂದರೆ ಈ ಪ್ರಾಪ್ಸ್ ಹಾಳಾಗ್ತವೆ. ಹೇಗೆ ಅಂದರೆ ಈ ವೈರ್ ಇದೆಯಲ್ಲ, ಇದು ಕಡೆಗೆ ಹಾಗೆ ಬರ್ತಾ ಇರುತ್ತೆ. ಹಾಗೆ ಬರಬಾರ್ದಂತಂದರೆ ನಾವು ತಂದು ಓಪನ್ ಮಾಡ್ತೀವಲ್ಲ, ಆಗ ಇದರ ಮೇಲೆ ಈ ರೀತಿ ಪ್ಲಾಸ್ಟರ್ ಹಾಕಬೇಕು. ಇಲ್ಲ ಅಂದರೆ ಇನ್ಸುಲೇಷನ್ ಟೇಪ್ ಇದ್ದರೆ ಇನ್ಸುಲೇಷನ್ ಟೇಪ್ ತಗೊಂಡು ಇದನ್ನು ಸುತ್ತಿರಿ, ಭಾಳ ದಿವಸ ಲೈಫ್ ಟೈಮ್ ಬರುತ್ತೆ ಇದಕ್ಕೆ. Thank you for watching.